ಉತ್ತಮವಾದಂಥ ಬೆಳವಣಿಗೆ ಅಂತ ನಾನಾದರೂ ಭಾವಿಸ್ತೇನೆ. ಒಂದು ಶಾಸಕರ ಒಂದು ಸೂಚನೆ ಮೇರೆಗೆ ಶ್ರೀಮತಿ ಸೌಜನ್ಯ ಮೇಡಮ್ ಅವರು ಸ್ತ್ರೀ ಹಾಗೂ ಪ್ರಸೂತಿ ರೋಗ ತಜ್ಞರಾದಂಥ ಅವರೊಂದು ಇಚ್ಛಾಶಕ್ತಿ ಇಪ್ಪತ್ತೇಳು ಲಕ್ಷ ರು ವೆಚ್ಚದಲ್ಲಿ ಒಂದು ಸುಸಜ್ಜಿತವಾದಂಥ ಶಸ್ತ್ರಚಿಕಿತ್ಸಾ ಕೊಠಡಿ ಉದ್ಘಾಟನೆ ಆಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ ಆಗ್ತದೆ. ಏಕೆಂದರೆ ನಮ್ಮ ಶಾಸಕರು ಯಾವ ಒಂದು ಚಾಲನೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದರು, ಸ್ವಲ್ಪ ಗಟ್ಟಿಯಾಗಿ ಮಾತನಾಡ್ತಾರೆ ಹೊರತು ಅವ್ರ ಹೃದಯ ಪೇಷಂಟ್ಗಳನ್ನ ಆರೈಕೆ ಮಾಡ್ತಕ್ಕಂಥದ್ದು ಮೊದಲನೇ ಕರ್ತವ್ಯವನ್ನು ಕೂಡ ಅವ್ರದ್ದಾಗಿದೆ. ಚೆನ್ನಾಗಿ ಟ್ರೀಟ್ಮೆಂಟ್ ಕೂಡ ಕೊಡ್ತಾರೆ. ಅಲ್ಲಿರ್ತಕ್ಕಂಥ ಎಲ್ಲ ಸ್ಟಾಫ್ನು ಕೂಡ ಮಂಜುನಾಥ್ ಶಾಸಕರು ಬರ್ತಕ್ಕಂಥದ್ದು ಒಂದು ಸ್ವಲ್ಪ ತಡವಾಯಿತು. ನಮ್ಮ ಸುಪ್ರೀತ್ ಇರ್ಬೋದು, ಋತಿಕ್ ಇರ್ಬೋದು, ಅದು ನಮ್ಮ ಚಂದನ್ ಅವ್ರು ಇರ್ಬೋದು, ಎಲ್ಲರೂ ಕೂಡ ನಾನು ಮಾತನಾಡಿಸಿ ಪ್ರತಿಯೊಂದಕ್ಕೂ ಕೂಡ.
ಚಂದನ್.
ಏಕೆಂದರೆ ಸಿ ಬಿ ಸಿ ಇದೆಯಂತೆ, ಎಚ್ ಬಿ ಎನ್ ಸಿ ಇದೆ. ಎಚ್ ಬಿ ಎನ್ ಸಿ ಅಂದರೆ ಗೊತ್ತಿರ್ಬೇಕು ತಮಗೆ. ಮೂರು ತಿಂಗಳು ಸರಾಸರಿ ರಕ್ತದ ಒಂದು ಪರೀಕ್ಷೆಯನ್ನು ಮಾಡಿದಾಗ ನಿಮಗೆ ಶುಗರ್ದನ್ನು ಕರೆಕ್ಟ್ ಅಕ್ಯುರಸಿ ಒಂದು ರೀಡಿಂಗ್ ಸಿಗ್ತದೆ. ಅದೇ ರೀತಿ ನಮ್ಮ ಇ ಸಿ ಜಿನೂ ಕೂಡ ಸೌಲಭ್ಯಗಳಿದೆ. ಎಲ್ಲ ಥರದ ಒಂದು ರಕ್ತ ಪರೀಕ್ಷೆಗಳು ಕೂಡ ಇಲ್ಲಿ ನಡೀತಿ ಅಂತಕ್ಕಂಥದ್ದನ್ನು ನಾನು ಕೇಳಿಕೊಂಡಾಗ ಬಹಳ ಸಂತೋಷ ಆಗ್ತು. ಶಾಸಕರು ಕೂಡ ಈ ತಾಲೂಕಿನಲ್ಲಿ ಒಂದು ಗುಣಾತ್ಮಕವಾದಂಥ ಆರೋಗ್ಯವನ್ನು ಸೇವೆಯನ್ನು ಕೊಡಬೇಕು ಅಂತಕ್ಕಂಥ ಒಂದು ಸದುಷ್ಟಿ ಸದುದ್ದೇಶದಿಂದ ಸರ್ಕಾರದ ಸವಲತ್ತುಗಳನ್ನು ಈ ಒಂದು ಆಸ್ಪತ್ರೆಗಳಿಗೆ ನೀಡುವ ಮುಖಾಂತರ ಜನರ ಒಂದು ಸೇವೆಗೆ ಮುಂದಾಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಒಂದು ಶ್ಲಾಘನೀಯವಾಗಿರ್ತಕ್ಕಂಥ ವಿಚಾರ. ಈಗಾಗಲೇ ನಮ್ಮ ಮಾತನಾಡಿದಾಗೆ ಅಜಿತ್ ಅವರು ಮತ್ತೆ ಧರ್ಮೇಂದ್ರ ಅವರು, ಏಕೆಂದರೆ ನಾವು ಚನ್ನರಾಯಪಟ್ಟಣಕ್ಕೆ ಹೋಗಬೇಕಿತ್ತು, ಅದೇ ರೀತಿ ಮೈಸೂರಿಗೆ ಹೋಗ್ಬೇಕಾಗಿತ್ತು. ನಾರ್ಮಲ್ ಡೆಲಿವರಿ ಆದರೆ ಮಾಡಿಬಿಡ್ತಾರೆ. ಆದರೆ ಇಂತಹ ಒಂದು ಸೌಲಭ್ಯ ಸಿಕ್ಕಿರ್ತಕ್ಕಂಥದ್ದು ಬಹಳ ಒಳ್ಳೆಯದು. ಇದರ ಸದುಪಯೋಗವನ್ನು ಈ ಭಾಗದ ಜನತೆ ಮಾಡ್ಕೊಳ್ಬೇಕು. ಯಾವಾಗ ನೀವು ಪೇಷಂಟ್ಗಳು ಕೂಡ ಅಷ್ಟೇನೆ, ಏನಾದರೂ ಬರ್ತೀರಾ, ಅವ್ರೇನೋ ಅರ್ಜೆಂಟು ತಕ್ಷಣ ನೋಡಲ್ಲ, ಓ ಏನೋ ಆಸ್ಪ ಇವರು ನಮ್ಮ ವೈದ್ಯರು ತುಂಬ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ ಅಂತಕ್ಕಂಥ ಭಾವನೆ ಬರಬಾರ್ದು. ಅವರು ಕೂಡ ನಿಮ್ಮ ಪ್ರಾಣ ಉಳಿಸ್ಲಿಕ್ಕೆ, ನಿಮ್ಮ ಆರೋಗ್ಯವನ್ನು ಚೇತರಿಕೆ ಮಾಡಲಿಕ್ಕೆ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡಿದಾಗ ತಮ್ಮ ಸಹಕಾರನೂ ಕೂಡ ಅತ್ಯಗತ್ಯ. ಏಕೆಂದರೆ ಒಂದೊಂದು ಕಡೆ ನೋಡಿದ್ದೀವಿ, ವೈದ್ಯರು ಸರಿಯಾಗಿ ಆರೋಗ್ಯ ಕೇಂದ್ರದಲ್ಲಿ ಏರ್ಪಡಿಸಿರ್ತಕ್ಕಂಥ ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಜನಪ್ರಿಯ ಶಾಸಕರಾದಂಥ ಮಂಜುನಾಥ್ರವರೇ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಪುಟ್ಟರಾಜುರವರೇ, ಉಪಾಧ್ಯಕ್ಷರಾದಂಥ ಶ್ರೀಮತಿ ಜ್ಯೋತಿರವರೇ, ತಾಲೂಕು ಆರೋಗ್ಯ ಅಧಿಕಾರಿಗಳಾದಂಥ ಅಜಿತ್ ರವರೇ, ಮುಖಂಡರುಗಳಾದಂಥ ಕಳ ಮಂಜೇಗೌಡ್ರೆ, ಮಲ್ಲೇಶ್ ಅವರೇ, ಕೆ ಪಿ ಎಸ್ ಶಾಲೆಯ ಉಪಾಧ್ಯಕ್ಷರಾದಂಥ ಶ್ರೀ ಡಾಕ್ಟರ್ ಅರವಿಂದ್ ಅವರೇ, ಈ ಒಂದು ಕೇಂದ್ರದ ಆಡಳಿತಾಧಿಕಾರಿಗಳಾದಂಥ ಶ್ರೀಮತಿ ಸೌಜನ್ಯ ಅವರೇ, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ಶ್ರೀಯುತ ಬಾಲೂರವರೇ, ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರಾದಂಥ ಶೇಖರ್ ಅವರೇ, ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಹಾಗೆ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳೇ, ಈ ಒಂದು ಆಸ್ಪತ್ರೆ ಆಸ್ಪತ್ರೆ ಎಲ್ಲ ವೈದ್ಯಕೀಯ ವರ್ಗದವರೇ ಹಾಗೂ ಪ್ಯಾರಾಮೆಡಿಕಲ್ ಸ್ಟಾಫ್ ಇರ್ಬೋದು, ನರ್ಸಿಂಗ್ ಸ್ಟಾಫ್ ಇರ್ತಕ್ಕಂಥದ್ದು ಇರ್ಬೋದು, ಅದೇ ರೀತಿ ಆಶಾ ಕಾರ್ಯಕರ್ತರೆ, ಪತ್ರಕರ್ತರೆ ಹಾಗೂ ಈ ಒಂದು ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ನಿಜಕ್ಕೂ ಕೂಡ ಬಹಳ ಸಂತೋಷ ಆಗ್ತದೆ. ಈ ಒಂದು ಆರೋಗ್ಯ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಶಸ್ತ್ರಚಿಕಿತ್ಸಾ ಕೊಠಡಿ ಉದ್- ನಿಜಕ್ಕೂ ಕೂಡ.